ರೈತ ದಿನಾಚಾರಣೆ ಮಹಾಧಿವೇಶನ ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ರೈತ ಸಂಘಟನೆಗಳವ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ರೈತ ದಿನಾಚಾರಣೆಯ ಮಹಾಧಿವೇಶನದಲ್ಲಿ ಹಿರಿಯ ನಾಯಕರು ಭಾಗಿಯಾಗಿದ್ದಾರೆ.
ಕಾರ್ಯಕ್ರಮದ ಆಯೋಜನೆ ಮಾಡಲಿಕ್ಕೂ ಮೊದಲು ಸಂಪೂರ್ಣವಾಗಿ ರೈತರ ಸಂಕಷ್ಟವನ್ನು ಮತ್ತು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಸರ್ಕಾರದ ಗಮನ ಸೆಳೆಯಬೇಕು ಅಂತೇಳಿ ಕಳೆದ ಒಂದು ತಿಂಗಳಿಂದಲೂ ಕೂಡ ಬೀದರ್ ಜಿಲ್ಲೆಯಿಂದ ಚಾಮರಾಜನಗರ ತನಕ ಬಹಳ ಪ್ರಮುಖವಾಗಿ ಇರ್ತಕ್ಕಂಥ ರೈತಾಪಿ ಜನರ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇನೆ. ಆಯೋಜನೆ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ. ಇವತ್ತು ತಾವೆಲ್ಲ ಬಂದಿದ್ದೀರಿ, ನಾವೆಲ್ಲ ಸೇರಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಯಾರ ಹಂಗಿನ ಕಾರ್ಯಕ್ರಮವಲ್ಲ, ರೈತರ ಸ್ವಾಭಿಮಾನದ ಅಧಿವೇಶನ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಎದೆ ತಟ್ಟಿ ಹೇಳ್ಬೋದು ನೀವು. ಸ್ವಾಭಿಮಾನದ ಅಧಿವೇಶನ ನಾವು ಮಾಡಿದ್ದೀವಿ. ಯಾರ ಹಂಗಿನಲ್ಲೂ ಯಾವುದೇ ವ್ಯಕ್ತಿಯ ಅಥವಾ ಒಂದು ಶಕ್ತಿಯ ಒಂದು ಪಕ್ಷದ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಎದೆ ತಟ್ಟಿ ಹೇಳಬೇಕಾಗ್ತದೆ. ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾವು ಯಾರಿಂದಲೂ ಕೂಡ ಬಂಡವಾಳಶಾಹಿಗಳಿಂದ, ಕೈಗಾರಿಕೋದ್ಯಮಿಗಳಿಂದ ಹಣವನ್ನು ಪಡೆದಿಲ್ಲ. ರೈತರಿಂದಲೇ ರೈತರೇ ಕಾರ್ಯಕ್ರಮವನ್ನು ಮಾಡಬೇಕು, ಸ್ವಾಭಿಮಾನದ ಕಾರ್ಯಕ್ರಮವನ್ನು ಅಂತೇಳಿ ಈ ಒಂದು ವಿಶಿಷ್ಟ ತಾವೆಲ್ಲ ಬಂದಿದ್ದೀರಿ. ಇದು ನಿಜವಾಗ್ಲೂ ಕೂಡ ರೈತರಿಗೆ ಸ್ವಾಭಿಮಾನವನ್ನ ಎತ್ತಿ ತೋರಿಸುವಂತ ಕೆಲಸ ಆಗ್ತಾ ಇದೆ. ನಾನು ಬಹಳ ಮುಖ್ಯವಾಗಿ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೇನೆ. 76 ವರ್ಷ ಆಯಿತು ಸ್ವತಂತ್ರ ಬಂದು ಕರೀತಾ ಇದ್ದಾರೆ. ಹಾಗಾದ್ರೆ ಈ ದೇಶದಲ್ಲಿ ಏನು ಅಭಿವೃದ್ಧಿ ಆಗಿಲ್ವಾ? ಯಾವ ಕ್ಷೇತ್ರನೂ ಮುಂದೆ ಬಂದಿಲ್ವಾ? ಎಲ್ಲ ಕ್ಷೇತ್ರಗಳು ಮುಂದೆ ಬಂದಿದೆ. ಸ್ವತಂತ್ರ ಬಂದ 76 ವರ್ಷಗಳಲ್ಲಿ ಕೈಗಾರಿಕೆ ಕ್ಷೇತ್ರ ಮುಂದೆ ಬಂದಿದೆ, ಆರೋಗ್ಯ ಕ್ಷೇತ್ರ ಮುಂದೆ ಬಂದಿದೆ, ಶಿಕ್ಷಣ ಕ್ಷೇತ್ರ ಮುಂದೆ ಬಂದಿದೆ, ಅದೇ ರೀತಿ ಕೃಷಿ ಕ್ಷೇತ್ರನೂ ಕೂಡ ಮುಂದೆ ಬಂದಿದೆ. ಆದರೆ ರೈತರ ಬದುಕು ಹಿಂದೆ ಹೋಗ್ತಾ ಇದೆ. ಇದನ್ನು ನಾವು ನೀವೆಲ್ಲ ಗಂಭೀರವಾಗಿ ಯೋಚನೆ ಮಾಡಬೇಕಾಗ್ತದೆ. ಇಲ್ಲಿ ಬಂದಿರತಕ್ಕಂಥ ನೀವೆಲ್ಲ ಕೇವಲ.